ಏನೈತೆ ಅನ್ನೋದು ಸರಸಾದ ಎಲ್ಲ ಮಂದಿ ಗೊತ್ತಾಗೈತಿ. ಆ ಒಂದು ನಿಟ್ಟಿನಲ್ಲಿ ದಯಮಾಡಿ ಇದು ಮುಗಿದ ಕೂಡಲೇ ಬಹುಶಃ 2028, 2030ಕ್ಕೂ ಇದು ಇದೇ ಇದೇ ಕ್ಯಾಟಗರಿ ಮುಂದುವರಿಬೋದು ಅಥವಾ ಜನರಲ್ ಬರ್ಬೋದು. ಅವ್ರು ಇದೇ ಕ್ಯಾಟಗರಿ ಮುಂದುವರಿಲಿ ಅಥವಾ ಜನರಲ್ ಬರಲಿ, ಖರೆ ನಮ್ಮವ್ರನ್ನೊಬ್ರು ಇಲ್ಲಿ ಬಿಡೋರು ಅನ್ನೋ ಲೆಕ್ಕದಾಗ ಅವ್ರು ಅದಾರ. ಅದು ಬ್ಯಾಡಾಗಿತ್ತದ. ಈಗ ಕಣ್ಣಾಗ ಎಣ್ಣೆ ಹಾಕೋರಿ, ಬಸಗೌಡ ಆಸಂಗಿನ ಆರ್ಸಿ ನಮ್ಮ ಕಬ್ಜಾ ಕೂಡ್ರಿ ಅಂತ ಹೇಳಿ ಕೈ ಮುಗಿದನ ಎಲ್ಲರಿಗೂ ಇವತ್ತು ದಿವಸ ವಿನಂತಿ ಮಾಡ್ಕೊಳಕತ್ತಾನ. ಇವತ್ತು ಒಂದೇ ಒಂದು ಉದ್ದೇಶ, ತಾಲೂಕಿನ ಸ್ವಾಭಿಮಾನ. ಸ್ವಾಭಿಮಾನಕ್ಕಿಂತ ಮತ್ತೊಂದು ದೊಡ್ಡದು ಯಾವುದೂ ಇಲ್ಲ. ನಾವು ಸ್ವಾಭಿಮಾನದಿಂದ ಹುಟ್ಟಿದೀವಿ, ಸ್ವಾಭಿಮಾನದಿಂದ ಬದುಕೋನು, ಸ್ವಾಭಿಮಾನದಿಂದ ಸಾಯೋನು. ಆದರೆ ಯಾರ ಕೈಯಾಗ ಕೊಟ್ಟು ಇನ್ನೊಬ್ರು ಹಾದು ಹೋಗೋರು ನಮ್ಮನ್ನು ನೋಡಿ ಹಂಗ್ಸುವಂಗ, ನಮ್ಮನ್ನು ನೋಡಿ ಮಾತಾಡುವಂಗ ಪರಿಸ್ಥಿತಿ ನಾವು ಮಾಡ್ಕೊಳ್ಳೋದು ಬೇಡ. ಆ ನಿಟ್ಟಿನಲ್ಲಿ ಎಲ್ಲ ಟೈಮ್ ಭಾಳ ಕಡಿಮೆ ಐತಿ. ಇಮಿಡಿಯೇಟಾಗಿ ಮತ್ತೊಮ್ಮೆ ನಾನು ನಿಮ್ಗೆ ಹೇಳ್ತಾರೆ, ಯಾರೂ ಡೆಲಿಗೇಷನ್ ಇಲ್ಲ, ಅವ್ರು ಕೂಡಲೇ ಸಹಿ ಮಾಡಿ ಕೊಟ್ಟು ಅಲ್ಲಿ ಬೆಳಗಾವಿ ಕಳಿಸಿ ಮಾಡುವಂಥ ವ್ಯವಸ್ಥೆ ಮಾಡಿರಿ. ಇಲ್ಲಿ ಜೈನ್ ಸಮಾಜ ಇರ್ಬೋದು, ಹಾಲ್ಮ ಸಮಾಜ ಇರ್ಬೋದು, ಲಿಂಗಾಯತ ಸಮಾಜ ಇರ್ಬೋದು, ಮಾಳಿ ಸಮಾಜ ಇರ್ಬೋದು, ಮತ್ತೊಂದು SC ಸಮಾಜ ಇರ್ಬೋದು, ST ಸಮಾಜ ಇರ್ಬೋದು, ಎಲ್ಲ ಸಮಾಜ ಕೂಡಿಸಿ ಇವತ್ತು ನಿಲ್ಲಿಸಿದಂಥ ಕ್ಯಾಂಡಿಡೇಟ್ ಯಾವುದಿದ್ರೆ, ಉಮೇದುವಾರ ಯಾರಿದ್ರೆ ಅದು ಬಸಣ್ಣ ಆಸಂಗಿ ಅವರು. ಅವ್ರನ್ನ ಆಯ್ಕೆ ಮಾಡಿಕೊಡುವಂಥ ಜವಾಬ್ದಾರಿ ನಿಮ್ಮದದ. ಇವತ್ತಿನ ದಿವಸ ತಮಗೆ ಪ್ರಥಮವಾಗಿ ಬಂದು ಭೇಟಿಯಾಗಿ ಹೋಗ್ಬೇಕು ಅನ್ನೋಂಥ ವಿಚಾರದಾಗ ಲಕ್ಷ್ಮಣನಾಗಲಿ, ನಾನಾಗಲಿ, AB ಪಾಟೀಲ್ರಾಗಲಿ, ಅಮರನಾಗಲಿ, ಮಹೇಶ್ ಅವರಾಗಲಿ, ಎಲ್ಲ ಹಿರಿಯರು ಕೂಡಿ ಇವತ್ತು ದಿವಸ ನಾವು ಬಂದಿದ್ದೀವಿ. ಬಹುಶಃ ಇಟ್ರ ಮ್ಯಾಗ ತಾವೆಲ್ಲ ತಿಳ್ಕೊಂಡಿದ್ದೀರಂತ ನನಗೆ ಅನಿಸ್ತದೆ. ಮತ್ತು ಇನ್ನೊಮ್ಮೆ ಬೇಕಂದ್ರೆ ಮತ್ತೊಮ್ಮೆ ಬಂದು ಮಾತಾಡ್ತೇನೆ ನಾನು. ಆದ್ರೆ ಭಾಳ ಮೈಯೆಲ್ಲ ಕಣ್ಣಾಗಿ ಇಟ್ಕೊಳ್ಳೋದ್ರ ಮುಖಾಂತರ, ಮೈಯೆಲ್ಲ ಕಣ್ಣಾಗಿ ಇಟ್ಕೊಳ್ಳೋದ್ರ ಮುಖಾಂತರ ರಾಯಬಾಗ ತಾಲೂಕ ಅಂದ್ರೆ ಒಂದು ಗುಬ್ಬಿ ಗುಬ್ಬಿ ಇರ್ತೈತಿ.